prajakarnataka ಟಿವಿ ವೀಕ್ಷಕರಿಗೆ ಸ್ವಾಗತ. ಜೆಸಿಐ ಭಾರತ ಎಪ್ಪತ್ತೈದನೇ ವರ್ಷದ ವಜ್ರ ಮಹೋತ್ಸವದ ಅಂಗವಾಗಿ ಚಪ್ಪರಕಲ್ಲು ಚಂದನ ಘಟಕದಿಂದ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನು ಖ್ಯಾತ ವೈದ್ಯರಾದ ಟಿಎಚ್ ಆಂಜನೇಯಪ್ಪ ಉದ್ಘಾಟಿಸಿದರು. ಕೃತಕವಾಗಿ ತಯಾರಿಸಲು ಸಾಧ್ಯವಾಗದ ರಕ್ತವನ್ನು ಮತ್ತೊಬ್ಬರಿಗೆ ನೀಡಿ ಜೀವ ಉಳಿಸುವಂತಹ ಕೆಲಸ ನಿಜಕ್ಕೂ ಶ್ರೇಷ್ಠವಾಗಿದೆ. ಹಾಗಾಗಿ ದಾನದಲ್ಲಿಯೇ ರಕ್ತದಾನ ಶ್ರೇಷ್ಠವಾಗಿದ್ದು, ಆರೋಗ್ಯವಂತ ಪ್ರತಿಯೊಬ್ಬ ವ್ಯಕ್ತಿ ರಕ್ತದಾನ ಮಾಡುವಂತೆ ಜೆಸಿಐ ವಲಯಾಧಿಕಾರಿ ನರಗನಹಳ್ಳಿ ಶ್ರೀನಿವಾಸ್ ಹೇಳಿದರು.
ನಿಮಗೆ ಗೊತ್ತಿರೋ ಹಾಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ನಮ್ಮ ಅಧ್ಯಕ್ಷರಾದ ಬಿ ಎಸ್ ಅಧ್ಯಕ್ಷರಾದ ಅಕ್ಷಯವರು ಕಿರಣ ಕಾರ್ಯಕ್ರಮಗಳಿರ್ಬೋದು, ಮತ್ತು ಶಿಕ್ಷಣಾತ್ಮಕ ಶಾಲೆಗೆ ಯೂನಿಫಾರ್ಮ್ ಕೊಡೋಂಥದ್ದು ಇರ್ಬೋದು, ಮತ್ತು ಬ್ಲಡ್ ಕ್ಯಾಂಪ್ಗಳು ಮಾಡುವಂಥದ್ದು ಇರ್ಬೋದು, ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾ ಈ ಭಾಗದಲ್ಲಿ ಜೆಸಿಐನ ಬೆಳೆಸಬೇಕಾದ್ರೆ ಹಾಗೂ ಸಮಾಜಮುಖಿ ಕಾರ್ಯಕ್ರಮ ಮಾಡ್ತಾ ಒಳ್ಳೆಯ ಹೆಸರನ್ನ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಮುಂದಿನ ಅವಧಿಗೆ ಎರಡು ಸಾವಿರದ ಇಪ್ಪತ್ತೆಂಟು ಸಾಲಿಗೆ ಜಗದೀಶ್ ಅವರನ್ನ ಆಯ್ಕೆ ಮಾಡಿದ್ವಿ. ಇದೇ ಸಂದರ್ಭದಲ್ಲಿ ತಿಳಿಸ್ತಾ ಮಾತಾಡೋಕೆ ಅವಕಾಶ ಮಾಡಿಕೊಡಿ.
ಜೆಸಿಐ ಅಧ್ಯಕ್ಷ ಅಕ್ಷಯ್ ಅವರು ಮಾತನಾಡಿ, ಇತ್ತೀಚೆಗೆ ರಸ್ತೆ ಅಪಘಾತ ಹೆಚ್ಚುತ್ತಿರುವುದರಿಂದ ತುರ್ತು ಸಂದರ್ಭದಲ್ಲಿ ರಕ್ತದ ಅವಶ್ಯಕತೆ ಹೆಚ್ಚಾಗಿದೆ. ಹೀಗಾಗಿ ಎಲ್ಲೆಡೆ ಬ್ಲಡ್ ಬ್ಯಾಂಕ್ಗಳ ಜೊತೆಗೆ ರಕ್ತದಾನ ಶಿಬಿರ ಕಾರ್ಯಕ್ರಮವೂ ಹೆಚ್ಚಾಗಬೇಕಿದೆ. ರಕ್ತದಾನ ಮಾಡುವುದರಿಂದ ಅಶಕ್ತರಾಗುವುದಿಲ್ಲ, ಬದಲಾಗಿ ದೇಹದಲ್ಲಿ ಹೊಸ ರಕ್ತ ಉತ್ಪತ್ತಿಗೆ ಜಾಗ ಮಾಡಿಕೊಡುತ್ತದೆ. ರಕ್ತ ಪಡೆಯುವ ವ್ಯಕ್ತಿ ರಕ್ತದಾನ ಮಾಡಿದ ವ್ಯಕ್ತಿಯನ್ನು ತನ್ನ ಜೀವ ಉಳಿಸಿದ ವ್ಯಕ್ತಿ ಎಂದು ತುಂಬಾ ಗೌರವದಿಂದ ಕಾಣುತ್ತಾನೆ. ರಕ್ತದಾನ ನಮ್ಮಲ್ಲಿ ಏಕತೆಯನ್ನ ಹೆಚ್ಚಿಸುತ್ತದೆ. ನಮ್ಮ ಜಯಶೀಲ ಹಿಂದಿನ ಅಧ್ಯಕ್ಷರು ಕೈಗೊಂಡಂತಹ ಸೇವಾ ಚಟುವಟಿಕೆಗಳನ್ನ ಯಥಾವತ್ತಾಗಿ ಜಾರಿಗೆ ಬರುವಂತೆ ಶ್ರಮಿಸುತ್ತಿರುವುದಾಗಿ ತಿಳಿಸಿದರು.
ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಈ ಒಂದು ಶುಭ ಕಾರ್ಯಕ್ರಮಕ್ಕೆ ಹಾಗೂ ಆಗಮಿಸಿದಂಥ ಎಲ್ಲ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ಈ ಒಂದು ಏಳು ದಿನ ಈ ಒಂದು ನಮ್ಮ ಸಪ್ತಾಹ ಕಾರ್ಯಕ್ರಮ ಇರುತ್ತೆ. ಅನೇಕವಾದ ಒಂದು ಪರಿಸರ ಹಾಗೂ ಸಮಾಜದ ಬಗ್ಗೆ ನೀಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ನಮ್ಮ ಸಂಸ್ಥೆ ವತಿಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಜೆಸಿಐ ನಿಯೋಜಿತ ಅಧ್ಯಕ್ಷ ಜಗದೀಶ್ ಮಾತನಾಡಿ, ಜೆಸಿಐ ಭಾರತ ಎಪ್ಪತ್ತೈದನೇ ವರ್ಷದ ವಜ್ರ ಮಹೋತ್ಸವದ ಅಂಗವಾಗಿ ಚಪ್ಪರಕಲ್ಲು ಚಂದನ ಘಟಕದಿಂದ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ಬಹಳ ಯಶಸ್ಸಿನಿಂದ ಜರುಗಿದೆ. ನೂರು ಜನ ರಕ್ತದಾನ ಮಾಡುವ ಭರವಸೆ ಹೊಂದಿದ್ದೆವು, ಆದರೆ ಐವತ್ತಕ್ಕೂ ಹೆಚ್ಚು ರಕ್ತದಾನ ಮಾಡಿದ್ದಾರೆ. ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆಗೆ ಮೂಲಕವೂ ಕೂಡ ಹೆಚ್ಚಿನ ಸಹಕಾರ ದೊರೆಯಲಿದೆ ಎಂದು ತಿಳಿಸಿದರು. ಈ ವೇಳೆ ಬೆಂಗಳೂರಿನ ಆದ್ಯ ಆಸ್ಪತ್ರೆ ಡಾಕ್ಟರ್ ರಾಕೇಶ್, ದಂತ ವೈದ್ಯರಾದ ಡಾಕ್ಟರ್ ಅಶಿರ್ಯಾ, ದೃಷ್ಟಿ ಆಸ್ಪತ್ರೆ ಡಾಕ್ಟರ್ ರಾಜೇಶ್, ಯಲಹಂಕ ಲಯನ್ಸ್ ಕ್ಲಬ್ ವಲಯಾಧಿಕಾರಿ ನರಗನಹಳ್ಳಿ ಶ್ರೀನಿವಾಸ್, ನಿಕಟಪೂರ್ವ ಅಧ್ಯಕ್ಷ ಶಿವಾಜಿಗೌಡ, ಅಧ್ಯಕ್ಷ ಅಕ್ಷಯ್, ನಿಯೋಜಿತ ಅಧ್ಯಕ್ಷ ಜಗದೀಶ್, ಕಾರ್ಯದರ್ಶಿ ವಿನುತಾ ಬಸವರಾಜ್, ಗುರುಪ್ರಸಾದ್, ಅಶ್ವಥ್, ರವಿಕುಮಾರ್, ಯುವ ಜೆಸಿಐ ನಿರ್ದೇಶಕ ಜಗದೀಶ್ ಮತ್ತು ಸಹ ಕಾರ್ಯದರ್ಶಿ ವಿನಯ್ ಎನ್, ಮಹಿಳಾ ನಿರ್ದೇಶಕ ಮಮತಾ ಲೋಕೇಶ್, ಮುನಿಕುಮಾರ್, ಮೋಹನ್, ಕೆಂಪೇಗೌಡ, ಕುಮಾರ್, ಮೂರ್ತಿ, ಬಿಂದುಶ್ರೀ, ಬಸವರಾಜ್, ಹನುಮೇಗೌಡ, ಪರಮೇಶ್ ಉಪಸ್ಥಿತರಿದ್ದರು.
ಸುದ್ದಿ ವೀಕ್ಷಕರಿಗೆ ಧನ್ಯವಾದಗಳು. ಸುದ್ದಿ ಹಾಗೂ ಜಾಹೀರಾತಿಗೆ ಸಂಪರ್ಕಿಸಿ double nine double zero three eight five one seven six.